ನಮಸ್ಕಾರ, ನನ್ನ ಹೆಸರು ರಾಜೇಂದ್ರ ಕುಮಾರ್ ಅಂತ. KRISHI BELAKU ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಪ್ರಥಮ ಬಾರಿಗೆ ದೇಶ ಬಿಟ್ಟು ವಿದೇಶಕ್ಕೆ ಬಂದಿದ್ದೇವೆ. ನಾವು ಈಗ ಡಕ್ಲಾಕ್ ವಿಯೆಟ್ನಾಂ ದೇಶದಲ್ಲಿದ್ದೇವೆ. ಡಕ್ಲಾ ಪ್ರಾವಿನ್ಸ್ ಅಂತ ಇದೊಂದು ಏರಿಯಾ ಇದು. ಇಲ್ಲಿ ಬ್ಯೂನ್ ಮೆಥೋಟ್ ಅಂತ ಹೇಳಿ ಒಂದು ಮಾರ್ಕೆಟಿಗೆ ಬಂದಿದ್ದೇವೆ. ನೋಡಿ, ಇಲ್ಲಿ ಬಟರ್ ಫ್ರೂಟ್ ಮತ್ತು ಡುರಿಯನ್ ಒಂದು ಮಾರಾಟ ಒಂದು ಸಂಸ್ಥೆ, ಒಂದು ಸಣ್ಣ ಅಂಗಡಿಗೆ ಬಂದಿದೆ. ಒಂದು ಅಂಗಡಿಗೆ ಇಲ್ಲಿ ನೋಡಿ, ಮೇಜರ್ ಆಗಿ ಬಟರ್ ಫ್ರೂಟ್ ಬರೋದಾದ್ರೆ ನಿಮಗೆ ಇಲ್ಲಿ 3 ವೆರೈಟಿ ಮಾತ್ರ ಇಲ್ಲಿ ತುಂಬಾ ಚೆನ್ನಾಗಿ ಬೆಳೀತಾರೆ. ಇದು CH34034, ಆಮೇಲೆ ಬೂತ್ 7, ಆಮೇಲೆ VR sweet first ಅಂತ.
ಈ ವೆರೈಟಿಗಳದ್ದು ಏನೇನು ಡಿಫ್ರೆನ್ಸ್, ಕ್ವಾಲಿಟಿ ಏನೇನಿದೆ ಇದ್ರ ಬಗ್ಗೆ?
ಸರ್, ಇದರಲ್ಲಿ ಪಲ್ಪ್ ತುಂಬಾ ಚೆನ್ನಾಗಿರುತ್ತೆ.
ಯಾವ್ದ್ರಲ್ಲಿ?
ನಿಮ್ಗೆ ಎಲ್ಲದು ಇವೆರಡರಲ್ಲೂ ಪಲ್ಪ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ,
ಆಮೇಲೆ ಈಲ್ಡ್ ತುಂಬಾ ಚೆನ್ನಾಗಿದೆ.
ಈಲ್ಡ್. ಹಾ ಹಾ ಹಾ
ಹೌದು, ಯಾಕೆಂದ್ರೆ ನಿಮಗೆ ಉತ್ಕೃಷ್ಟವಾದ ಒಂದು ಪಲ್ಪ್ ಇದೆ. ಸುಮಾರು ಜನಕ್ಕೆ ಗೊತ್ತಿಲ್ಲ ಇದು ಆಕ್ಚುಲಿ.
ಓಕೆ, ಇದು ನಮ್ಮ ದೇಶದಲ್ಲಿ ಬರುತ್ತಾ ಸರ್ ಇದು ಬೆಳೆದ್ರೆ?
ಬರುತ್ತೆ ಬರುತ್ತೆ.
ಸರ್ ಏನ್ ಸರ್ ಇದು ಸಿಕ್ಕಾಪಟ್ಟೆ ಚುಸ್ತಾ ಇದೆ ಕೈಗೆಲ್ಲ. ಯಾವ ಹಣ್ಣಿದು?
ಇದು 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 ಹಲಸಿನ ಜಾತಿ ಇದೆ, ಡುರಿಯನ್ ಅಂತ ಇದು.
ಹಲಸಿನ ಹಣ್ಣಿದ್ದಂಗಿದೆ ಇದು. ಹಾ ಹಾ
ನೀವು ಈ ತರ ಇಟ್ಕೊಳಕ್ ಆಗೋದೇ ಇಲ್ಲ ಇದು. ಇದು ಮೇನ್ ಇಲ್ಲಿಂದ ನಿಮಗೆ ಚೈನಾ, ತೈವಾನಿಗೆ ಎಕ್ಸ್ಪೋರ್ಟ್ ಆಗುತ್ತೆ ಇದು.
ಹೌದಾ? ಹಾ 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 ಹಾ
ಇಲ್ಲೂ ತಿಂತಾರೆ, ಇಲ್ಲಿ ತುಂಬಾ ಬೆಳೆ ಬೆಳೀತಾರೆ ಇದನ್ನ. ಇದು ತುಂಬಾ ಒಂದು ಆರ್ಥಿಕ ಲಾಭದಾಯಕ ಬೆಳೆ ಇಲ್ಲಿ. ಇಲ್ಲಿ ಲೋಕಲ್ ಮಾರ್ಕೆಟ್ ಇದೆ, ಚೈನಾ ಮತ್ತು ತೈವಾನ್ಗೆ ತುಂಬಾ ಎಕ್ಸ್ಪೋರ್ಟ್ ಆಗುತ್ತೆ ಇದು. ಕೆಲವರು ತಿನ್ನಕ್ ಆಗಲ್ಲ, ಯಾಕೆಂದ್ರೆ ಒಂದು ಓಡರ್ ಇದೆ ಇದರಲ್ಲಿ. ಬಟ್ ಜನ ಮಾತ್ರ ತುಂಬಾ ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೂ ತುಂಬಾ ಒಳ್ಳೇದು ಅಂತ ನನಗೆ ತಿಳಿದು ಬಂದಿದೆ. ತುಂಬಾ ಉತ್ಕೃಷ್ಟವಾದ ವಿಟಮಿನ್ಸ್ ಆಗ್ಲಿ ಇನ್ನೊಂದಾಗ್ಲಿ ಎಲ್ಲ ರೀತಿ ಇದೆ. ನೋಡಿ ಸ್ನೇಹಿತರೆ, ಡುರಿಯನ್ ಇದು ಇಡೀ ಹಣ್ಣು ಮಾರಾಟ ಮಾಡೋದು ಕಮ್ಮಿ ಇಲ್ಲೆಲ್ಲ. ಇಲ್ಲೇನ್ ಮಾಡ್ತಾರೆ, ಬಿಡಿಸಿ ಈ ಹಲಸಿನ ತೊಳೆ ತರ ಬಿಡಿಸ್ತಾರೆ. ಹಲಸಿನ ತೊಳೆ ತರ ಬಿಡಿಸ್ಬಿಟ್ಟು ರ್ಯಾಪ್ ಮಾಡ್ತಾರೆ. ಹೈಜಿನಿಕ್ ಆಗಿ ರ್ಯಾಪ್ ಮಾಡ್ಬಿಟ್ಟು ಇದನ್ನ ಮಾಡ್ತಾರೆ. ಇದಕ್ಕೆ ಇವ್ರು ಹೇಳ್ತಿದಂದ್ರೆ 70,000 ಅಂತ. ಇಷ್ಟಕ್ಕೆ ನಿಮ್ಗೆ ಆಲ್ಮೋಸ್ಟ್ 250, 200ರಿಂದ 250, 300 ರೂಪಾಯಿ ತನಕ ಸೇಲ್ ಆಗುತ್ತೆ ಇದು.
ಎಷ್ಟು ಒಂದು ಕೆಜಿ ಬರುತ್ತಾ ಸರ್ ಇದು?
ಒಂದ್ ಕೆಜಿ ಬರಂಗ್ ಕಾಣಲ್ಲ, ಒಂದು 500-600 ಗ್ರಾಮ್ ಬರಂಗ್ ಕಾಣ್ತಾ ಇದೆ.
ಹಾ ಹಾ
ನೋಡ್ಬೇಕು ಎಷ್ಟು ಬರುತ್ತೆ ಅಂತ. ನೋಡ್ಬಿಡ ನೀರಿ. ಅದಕ್ಕೇನಂತೆ,
ಹತ್ತತ್ರ 900 ಗ್ರಾಮ್ ಇದೆ ಇದು.
900 ಗ್ರಾಮ್ ಇದೆ. 250ರಿಂದ 300 ರೂಪಾಯಿ ಸೇಲ್ ಮಾಡ್ತಾರೆ 900 ಗ್ರಾಮ್. ಏನ್ ಹೊಸ ಜನರೇಷನ್ ಇದೆಯಲ್ಲ, ಏನ್ ಯಂಗ್ಸ್ಟರ್ಸ್ ಇದಾರೆ, ಎಲ್ಲ ಬಟರ್ ಫ್ರೂಟ್ ತಿಂದೇ ತಿಂತಾರೆ.
ಹಾ
ಯಾಕೆಂದ್ರೆ ಇದ್ರಲ್ಲಿ ನಿಮಗೆ ಇದ್ರಲ್ಲಿ ಇರೋಷ್ಟು ನಿಮಗೆ ಪೊಟ್ಯಾಶ್ ಅಂಶ ಇರ್ಬೋದು, ಮಿನರಲ್ಸ್ ಇರ್ಬೋದು, ನಿಮ್ಗೆ ಇನ್ಯಾವ್ದ್ರಲ್ಲೂ ಸಿಗಕ್ ಸಾಧ್ಯ ಇಲ್ಲ.
ಓಕೆ, ಹಾ ಹಾ ಓಕೆ, ಹ್ಮ್ ಹ್ಮ್
ಪ್ರೋಟೀನ್ ಇದೆ, ಆಮೇಲೆ ವಿಟಮಿನ್ಸ್ ಇದೆ, ಆಮೇಲೆ ಮೇನ್ ಆಗಿ ನಿಮ್ಗೆ ಡಿಹೈಡ್ರೇಷನ್ ಕಮ್ಮಿ ಆಗೋದಂತ ಒಂದು ಗುಣ ಇದೆ ಇದು.
ಹೌದು.
ಇವತ್ತು ಇದು ಸೂಪರ್ ಫುಡ್ ಅಂತ ಕರೀತಾರೆ. ಇದ್ರಲ್ಲಿ ಮಿಲ್ಕ್ ಶೇಕ್ಸ್ ಆಗಿರ್ಬೋದು, ಪೌಡರ್ಸ್ ಆಗಿರ್ಬೋದು, ಬೇರೆ ಬೇರೆ ಎಲ್ಲಾ ರೀತಿ ಒಂದು ಫುಡ್ ಒಂದು ಯಾವ್ದೇ ಒಂದು ತಯಾರು ಮಾಡೋದಾದ್ರೆ ಇದಿಲ್ದಲೆ ಈಗ ಮಾಡ್ತಾನೆ ಇಲ್ಲ. ಇಲ್ಲಿ 2 ಲಕ್ಷ ರೂಪಾಯಿ ನೋಟ್ ಕೊಡ್ತಾ ಇದೀನಿ, ಚಿಲ್ಲರೆ ಕೊಡ್ತಾರೆ ನೋಡಿ, ಗಾಬರಿ ಆಗಂತದೇನಿಲ್ಲ. 1 ಕೆಜಿ ಭಟ್ರು 60,000 ವಿಯೆಟ್ನಾಂ ಡಾಂಗ್. 60,000 ವಿಯೆಟ್ನಾಂ ಅಂದ್ರೆ ಆಲ್ಮೋಸ್ಟ್ ನಿಮ್ ಕ್ಯಾಲ್ಕುಲೇಷನ್ ಪರ್ಪಸ್ಗೆ 300 ರೂಪಾಯಿ ಅಂತ ಇಟ್ಕೊಳ್ಳಿ. 200 ರೂಪಾಯಿ ಆಯ್ತು ಒಂದು. ಇದು ತುಂಬಾ ಚೀಪ್ ಇದು. ಇವರು ಹಲವಾರು ರೀತಿ ಫ್ರೂಟ್ಸ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅದರಲ್ಲಿ ಮ್ಯಾಂಗೋಸ್ಟಿನ್ ಇದೇನಾದ್ರ ಕ್ವೀನ್ ಆಫ್ ಫ್ರೂಟ್ ಅಂತ ಕರೀತಾರೆ ಇದನ್ನ. ಈ mangosteen, mangosteen very costly fruit. ಇಲ್ಲಿ ಯಾವ ರೇಟ್ ಇದೆ, ಏನಿದೆ, ಆಮೇಲೆ ಇಲ್ಲಿ ಫ್ಲೇವರ್ ಯಾವ ತರ ಇದೆ, ಇದನ್ನ ನಾವು ರೇಟ್ ಕೇಳಿ ಇದ್ರ ಬಗ್ಗೆ ವಿಚಾರ ತಿಳ್ಕೊಂಡು ನಾವು ಇದನ್ನ ತಿಂದು ನೋಡೋಣ ಇಲ್ಲಿ ಯಾವ ತರ ಇದೆ ಅಂತ.
ತಿಂದು
ಯಾಕೆಂದ್ರೆ ಇಲ್ಲಿ ಪ್ರೊಡಕ್ಷನ್ ಸಿಕ್ಕಾಪಟ್ಟೆ ಇದೆ. ಒಂದು ಕಿಲೋಗೆ 1 ಲಕ್ಷ ವಿಯೆಟ್ನಾಂ ಡಾಗ್ ಅಂದ್ರೆ ಆಲ್ಮೋಸ್ಟ್ ಒಂದು 350ರಿಂದ 375 ರೂಪಾಯಿ ಅಂತ ಅನ್ಕೋಬಹುದು ನಮ್ಮ ಎಕ್ಸ್ಚೇಂಜ್ ರೇಟು ಅದೆಲ್ಲ ಸೇರಿದ್ರೆ.
300 ರೂಪಾಯಿ.
ನೋಡಿ, ಇಲ್ಲೂ ಸಹ ನಿಮ್ಗೆ ಹೈಯೆಸ್ಟ್ ರೇಟಿಗೆ ಬಿಕ್ರಿ ಆಗಂತ ಇಲ್ಲಿಷ್ಟು ಪ್ರೊಡಕ್ಷನ್ ಇದೆ. ಇಲ್ಲಿ ಹೈಯೆಸ್ಟ್ ರೇಟಿಗೆ ಬಿಕ್ರಿ ಆಗ್ತಾ ಇದೆ. ಲಿಚಿ ಮಾಡ್ತಾ ಇದ್ದಾರೆ, ರ್ಯಾಂಬುಟಾನ್ ಮಾಡ್ತಾ ಇದ್ದಾರೆ, ಸ್ವೀಟ್ ಟ್ಯಾಮ್ರಿನ್ ಮಾಡ್ತಾ ಇದ್ದಾರೆ, ವೈಟ್ ಮ್ಯಾಂಗೋ ಮಾಡ್ತಾ ಇದ್ದಾರೆ, ಆಮೇಲೆ ಪೊಮೆಲೋ ಮಾಡ್ತಾ ಇದ್ದಾರೆ.
ರಾಂಬುಟಾನ್.
ಆಮೇಲೆ ಮಿಕ್ಕಿದೆಲ್ಲ ಬೇರೆ ಕಡೆ ಆರೆಂಜ್ ಇದೆ, ಆಪಲ್ ಇದೆ, ಬೇರೆ ಕಡೆಯಿಂದ ತಂದಿರೋದು. ಬಟ್ ನಮ್ಮ ಇಲ್ಲಿ ಬೆಳೆದ ಡ್ರ್ಯಾಗನ್ ಫ್ರೂಟ್ ಇದೆ.
ಅಲ್ಲಿ ಡ್ರ್ಯಾಗನ್ ಫ್ರೂಟ್ ಇದೆ ಸರ್.
ಇದೆಲ್ಲ ಇಲ್ಲಿ ಲೋಕಲ್ ಆಗಿ ಬೆಳೆಯಂತದೇ ಜಾಸ್ತಿ ಮಾಡ್ತಾ ಇದ್ದಾರೆ ಇವ್ರು. ನೋಡಿ, ನಾವು 1 ಕೆಜಿ ತಗೊಳ್ತಾ ಇದೀವಿ, ಅವ್ರಿಗೆ ಬಿಟ್ಬಿಟ್ಟಿದೀವಿ ಒಳ್ಳೇದ್ ಕೊಡಿ ಅಂತ. ನೋಡಿ, ಚೆನ್ನಾಗಿಲ್ಲ ಅಂದ್ರೆ ಅವರೇ ತೆಗ್ದಿಲ್ಲ ಹಾಕ್ಬಿಡ್ತಾರೆ.
ಓ,
ಓ, ನಮಗೆ ಟೇಸ್ಟ್ ಮಾಡಕ್ ಕೊಡ್ತಾ ಇದಾರೆ, thank you. ಬಾಯಿಗೆ ಹಾಕಿದ್ರೆ ಕರ್ಗೋಯ್ತು. ಸ್ವೀಟು ಹುಳಿ ಮಿಕ್ಸು. ಇದು ಸ್ವೀಟ್ನ ನಾವು ಯಾವ ತರ ಟೇಸ್ಟ್ ಅಂತ ಹೇಳಕ್ ಅಸಾಧ್ಯ.
ಒಳ್ಳೆ ಬೆಣ್ಣೆ ಇದ್ದಂಗೆ ಇದೆಯಲ್ಲ ಸರ್.
ಬಾಯಿಗೆ ಹಾಕಿದ ತಕ್ಷಣ ಕರ್ಗೋಯ್ತು, ಮಾತಾಡೋದ್ರೊಳಗೆ ಅರ್ಧ ಇಲ್ಲಿ ಹೋಗ್ಬಿಡುತ್ತೆ ಕೆಳಗಡೆ.
ಹ್ಮ್ ಹ್ಮ್
ಅಷ್ಟು ಬ್ಯೂಟಿಫುಲ್ ಆಗಿದೆ ಟೇಸ್ಟ್. ನೋಡಿ, ಡಾಕ್ಟರ್ ಹೋಚಿಮನ್ ಅವ್ರ ಫೋಟೋ ಇದೆ. ವಿಯೆಟ್ನಾಂ ಡಾಂಗ್ 1 ಲಕ್ಷ ಇದು ಕಿರಾ ಬೆಲೆ ತಗೊಳ್ಳಿ.
Yes.
Thank you.
You. You are from
India.
India India India.
India.
How much is pomelo?
50,000 1 kilo.
40,000.
Yes.
Okay.
Pomelo ಅಂದ್ರೆ ಚಕ್ಕೋತ ಹಣ್ಣು, ನಮ್ಮ ದೇಶದಲ್ಲಿ ಚಕ್ಕೋತ ಹಣ್ಣು ಅದು.
ಚಕ್ಕೋತ ಹಣ್ಣು, ಡಕ್ಲಾಕ್ ಆರೆಂಜ್ ಸ್ನೇಹಿತರೆ. ಇದು ನೋಡಿದ್ರೆ ಇದು ಆರೆಂಜ್ ಚಕ್ಕೋತನ, ಮಿನಿ ಚಕ್ಕೋತನ. ಮೋಸಂಬಿ ನೋಡಿ, ಮೋಸಂಬಿನೇ ಸಣ್ಣ ಕಾಣ್ತಾ ಇದೆ, ಮೋಸಂಬಿನೇ ಕಣ್ಣಿಗೆ ಕಾಣ್ತಾ ಇಲ್ಲ ಇದ್ರ ಮುಂದೆ. ನೋಡಿ ಮೋಸಂಬೆ, ಇದು ಬೇರೆ ತರ, ಇದು ಇಂಪೋರ್ಟೆಡ್ ಆರೆಂಜ್ ಇರ್ಬೋದು. ನೋಡಿ, ಇದು ಡಕ್ಲಾಕ್ ಆರೆಂಜ್, ಲೋಕಲ್ ಆರೆಂಜು. ಎಷ್ಟು ಸಿಪ್ಪೆ ಹುಟ್ಟುಟ್ಟಾಗಿದೆ, ಕೀಪಿಂಗ್ ಕ್ವಾಲಿಟಿ ಇದೆ. ಇದ್ರ ಬಗ್ಗೆ ನಾನು ಪರಿಚಯ ಮಾಡ್ಕೋತೀನಿ ಸ್ನೇಹಿತರೆ ನಿಮ್ಗೆ. ಜ್ಯೂಸ್ ಕಂಟೆಂಟ್ ಯಾವ ತರ ಇರ್ತಿಲ್ಲ
ಹೆಂಗೆ ಸರ್ ಶುಗರ್ ಕಂಟೆಂಟ್ ಎಲ್ಲ ಹೇಗಿದ್ರಲ್ಲಿ?
ಅದು ನೋಡೋಣ ಈಗ.
ಹಾ
ನೋಡೋಣ, ನಾನು ತಿಂದಿದ್ದೀನಿ ಒಂದ್ಸಲ, ಬಟ್ ಈಗ ನೋಡೋಣ.
ಹಾ,
ಸೆಲೆಕ್ಟೆಡ್ ಅವ್ರು ಕೊಡ್ತಾ ಇದ್ದಾರೆ ನೋಡಿ, ಅವ್ರು ಹೆಚ್ಚ ರೀತಿ ನೋಡಿ. ಇದ್ರಲ್ಲಿ ಆಕ್ಚುಲಿ ಜ್ಯೂಸ್ ಮಾಡ್ಕೊಡ್ತಾರೆ ನೋಡಿ.
ಸರ್
ಕಲರ್ ಇದೆಯಲ್ಲ, ಇದು ಭಾರಿ ಚೆನ್ನಾಗಿದೆ. ಪಲ್ಪ್ ನೋಡಿ, ದಳಗಳು ನೋಡಿ, ದಳಗಳು ನೋಡಿ, ಎಷ್ಟು ಫ್ರಾಗ್ನೆನ್ಸ್ ಇದೆ.
ಎಷ್ಟು ಫ್ರಾಗ್ರೆನ್ಸ್ ಆಗಿದೆ, ಫ್ಲೇವರ್ಫುಲ್ ಆಗಿ ಮತ್ತೆ ಫ್ರಾಗ್ರೆನ್ಸ್ ಆಗಿದೆ.
ಆರೆಂಜ್ ಕಲರ್ದು ನಿಮಗೆ ಅದು ಹೇಳಕ್ ಅಸಾಧ್ಯ. ನೋಡಿ, ಇದು ನಾವು ಅಬ್ಸರ್ವ್ ಮಾಡಿದಾಗ ಈ ಕಲರ್ ರೆಡ್ಡಿಶ್ ಆರೆಂಜ್ ಕಲರ್ ಕಾಣ್ತಾ ಇದೆ ಅಲ್ವಾ?
ಹೌದು ಹೌದು ಹೌದು
ರೆಡ್ಡಿಶ್ ಆರೆಂಜ್ ಕಲರ್ ಇದೆ. ಆಮೇಲೆ ನಂಬರ್ ಆಫ್ ಸೀಡ್ಸ್ ತುಂಬಾ ದಪ್ಪ ಇದೆ. ನಂಬರ್ ಆಫ್ ಸೀಡ್ಸ್ ಏನ್ ತುಂಬಾ ಜಾಸ್ತಿ ಇಲ್ಲ, ಕೆಲವು ತೊಳೆಯಲ್ಲಿ ಇದೆ, ಕೆಲವುದ್ರಲ್ಲಿ ಇಲ್ಲ. ನೋಡಿ ಸ್ನೇಹಿತರೆ, ಆಮೇಲೆ ಒಂದ್ ಸ್ವಲ್ಪ ತಿಂದು ನೋಡೋಣ ಅಲ್ಲ ಈಗ.
ಹೌದು ಹೌದು.
ನೋಡಿ, ಜ್ಯೂಸ್ ಹೆಂಗೆ ಕೈಯಲ್ಲೆಲ್ಲ ನೀರಾಗ್ಬಿಡುತ್ತೆ ಈಗ, ಅಷ್ಟು ಜ್ಯೂಸ್ ಕಂಟೆಂಟ್ ಇದೆ ಇದರಲ್ಲಿ.
ತುಂಬಾ ಸ್ವೀಟಿಶ್ ಆಗಿದೆ ಅಲ್ಲ ಸರ್ ಇದು.
ತುಂಬಾ ಚೆನ್ನಾಗಿದೆ ಫ್ಲೇವರ್.
ಬಹುಶಃ ಜ್ಯೂಸಿಗೆ
ಸ್ವಲ್ಪ ಹುಳಿ, ಸ್ವಲ್ಪ ಸ್ವೀಟ್ ಎಲ್ಲ ಮಿಕ್ಸ್ ಆಗಿ. ಇದು ನಾನು ಹೇಳೋದ್ರೆ ನಿಮಗೆ ಗೊತ್ತಾಗಲ್ಲ, ನೀವು ಇಲ್ಲ ಬಂದು ತಿನ್ನಿ ದಯವಿಟ್ಟು. <laughs> ನೋಡಿ, ಇದನ್ನೆಲ್ಲ ಜ್ಯೂಸ್ ಮಾಡ್ಕೊಡ್ತಾರೆ ಇಲ್ಲಿ.
ಇದನ್ನ ಮಾತ್ರ ಟ್ರೈ ಮಾಡ್ಲೇಬೇಕು ಹಣ್ಣ.
ಇಲ್ಲಿ ಜ್ಯೂಸ್ ಮಾಡ್ಬೇಕಾದ್ರೆ ಯಾವುದೇ ರೀತಿ ನೀರ್ ಮಿಕ್ಸ್ ಮಾಡಲ್ಲ. ಕೆಲವ್ರಿಗೆ ಬೇಕಾದ್ರೆ ಮಾತ್ರ ಶುಗರ್ ಹಾಕ್ತಾರೆ, ಇಲ್ಲ ವಿತೌಟ್ ಶುಗರ್ ಕೊಡ್ತಾರೆ. ನಾವು ತಿಂದಿದೀವಿ, ಕುಡ್ದಿದೀವಿ ಇದನ್ನೆಲ್ಲ. ಅಲ್ಲಿ ಜ್ಯೂಸ್ ಕಂಟೆಂಟ್ ನೋಡಿ, ಚಾಕುನಲ್ಲಿ ಕಟ್ ಮಾಡ್ಕೊಂಡ್ರೆ ರಸ ಇಳಿತಾ ಇದೆ ನೋಡಿ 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 ನೋಡಿ, ಕೆಳಗೆ ಹೆಂಗ್ ಇಳಿತಾ ಇದೆ ನೋಡಿ. ಆಮೇಲೆ ಇದ್ರದ್ದು ಪಲ್ ಇದಿದೆಯಲ್ಲ, ತಿರುಳು ಸಿಪ್ಪೆ ಇದೆಯಲ್ಲ, ಸಿಪ್ಪೆ ದಪ್ಪ ಇದೆ. ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ ಇದು, ತುಂಬಾ ಹೆವಿ ಕೀಪಿಂಗ್ ಕ್ವಾಲಿಟಿ.
ತುಂಬಾ ಅತ್ಯದ್ಭುತವಾದ ಹಣ್ಣನ್ನ ಪರಿಚಯ ಮಾಡಿಸ್ಕೊಟ್ಟಿದೆ ಸರ್.
ಅದ್ರ ಫ್ಲೇವರ್ ಮಾತ್ರ ತುಂಬಾ ಚೆನ್ನಾಗಿದೆ. ಎರಡು ವಿಭಿನ್ನ ರೀತಿಯಂತ ಮ್ಯಾಂಗೋ ಇದೆ. ಇದು ಹೋಚಿಮನ್ ಸಿಟಿ ಹತ್ರ ಬೆಳೀತಾರೆ, ವಿನ್ಲಾಂಗ್ ಆ ಪ್ರಾವಿನ್ಸ್ ಅಲ್ಲಿ. ಇದು ಡಕ್ಲಾಕ್ ಪ್ರಾವಿನ್ಸ್ ಅಲ್ಲಿ ಬೆಳೀತಾರೆ. ಇದು ಹೈಲ್ಯಾಂಡ್ ಅಲ್ಲಿ ಬೆಳೆಯುವಂತ ಮ್ಯಾಂಗೋ. ಇದು ವೈಟ್ ಕಲರ್ ಇರೋದು ಹೋಚಿಮನ್ ಸಿಟಿ ಹತ್ರ ಇರೋ ಮ್ಯಾಂಗೋ. ಇದ್ರ ಸೈಜ್ ನೋಡಿ ಸರ್, ಇದು 600ರಿಂದ 800 ಗ್ರಾಮ್ ಇದೆ. ಅದೇನಿಲ್ಲ ಅಂದ್ರೆ 500 ಗ್ರಾಮ್ ಮೇಲಿದೆ ನೋಡಿ.
ಮತ್ತೆ ಅಣಬೆ ಇಲ್ಲೆಲ್ಲ.
ವಿಯೆಟ್ನಾಂ ಅಲ್ಲಿ ನಿಮ್ಗೆ ಗ್ರೀನ್ಸ್ ಹೈಯೆಸ್ಟ್ ಕನ್ಸ್ಯೂಮ್ ಮಾಡ್ತಾರೆ ನೋಡಿ.
ಹಾ
ಎಲ್ಲಾ ತರ ಗ್ರೀನ್ಸ್ ಇದೆ. ಅವ್ರಿಗೆ ಊಟದ ಜೊತೆಗೆ ಗ್ರೀನ್ಸ್ ಬೇಕೇ ಬೇಕು.
ಹಾ ಹಾ
ಅದ್ರ ಜೊತೆಗೆ ನೋಡಿ ಇಲ್ಲಿಂದು ನಿಂಬೆ ಹಣ್ಣು ಒಂದು ಇದೆಯಲ್ಲ, ಅದು ಸ್ಪೆಷಲ್ ನಿಂಬೆ ಹಣ್ಣು. ಆಮೇಲೆ ಬದನೆಕಾಯಿ ಸ್ಪೆಷಲ್. ಆಮೇಲೆ ಮೆಣಸಿನಕಾಯಿ ನೋಡಿ ಹೇಗಿದೆ ಅಂತ.
ಹೌದು,
ಆಮೇಲೆ ಇದು ಬಿದ್ರಿಂದು ಬೇರು, ಇದು ಕಳಲೆ ಕಳಲೆ ಅಂತಾರಲ್ಲ ಅದು, ಇದು ತುಂಬಾ ಯೂಸ್ ಮಾಡ್ತಾರೆ.
ಈ ಕಳಲೆ ಕಳಲೆ ಅಂತೀವಲ್ಲ ಸರ್, ಕಳಲೆ ಕಳಲೆ. ಹಾ ಹಾ
ಆಮೇಲೆ ಕಾಳು ಮೆಣಸು, ಫ್ರೆಶ್ ಕಾಳು ಮೆಣಸು ಯೂಸ್ ಮಾಡ್ತಾರೆ. ಬದನೆಕಾಯಲ್ಲೇ 3-4 ತರ ಇದೆ ನೋಡಿ ಸ್ನೇಹಿತರೆ. ಆಮೇಲೆ ನಮ್ಮಲ್ಲಿ ಮಶ್ರೂಮ್ ಇದೆಯಲ್ಲ ನೋಡಿ, ಆಯಿಸ್ಟರ್ ಮಶ್ರೂಮ್, ಬಟನ್ ಮಶ್ರೂಮ್, ಎಷ್ಟು ತರ ಮಶ್ರೂಮ್ಸ್ ಇದೆ ನೋಡಿ. ಆಮೇಲೆ ನೋಡಿ ಬಾಳೆಕಾಯಿದು ನಾವು ಏನು ಹೂವು ಇದೀವಲ್ಲ, ಕಟ್ ಮಾಡಿ ಬಿಸಾಕ್ತಿವಿ, ಅದನ್ನು ಯೂಸ್ ಮಾಡ್ತಾರೆ ಅವರು, ಯಾವುದನ್ನು ಬಿಡಲ್ಲ ಇದಕ್ಕೆ. ಅದಕ್ಕೆ ರುದ್ರಾಕ್ಷಿ ಹಲ್ಸು ಅಂತೀವಲ್ಲ, ಅದು ರುದ್ರಾಕ್ಷಿ ಹಲ್ಸು. ಆಮೇಲೆ ಬಾಳೆಕಾಯಿ, ಆಮೇಲೆ ಸೌತೆಕಾಯಿ ನೋಡಿ ಯಾವ ತರ ಇದೆ, ಸೌತೆಕಾಯಿ ವೆರೈಟಿ, ಅದು ಡಾರ್ಕ್ ಗ್ರೀನ್ ಇಷ್ಟುದ್ದ ಇದೆ ನೋಡಿ. ಬೆಂಡೆಕಾಯಿ ವೈಟ್ ಕಲರ್ ಇದೆ. ಎಲ್ಲ ನಮ್ಮಲ್ಲಿ ಏನೇನಿದೆ ಎಲ್ಲ ಇದೆ ಇದರಲ್ಲಿ.
ಮಶ್ರೂಮ್ ಮಶ್ರೂಮ್ ವೆರೈಟೀಸ್ ನೋಡಿ,
ಮಶ್ರೂಮ್ ವೆರೈಟೀಸ್ ನೋಡಿ ಸ್ನೇಹಿತರೆ, ಇದೆಲ್ಲ ಯಾರು ತಯಾರು ಮಾಡೋಂಥದ್ದು ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಬಟನ್ ಮಶ್ರೂಮ್ ಇದು ನೋಡ್ರಿ, ಇದು ಇನ್ನೊಂದು ರೀತಿ ಬಟನ್ ಮಶ್ರೂಮ್. ಇದು ಪ್ಯಾಕಿಂಗ್ ಎಷ್ಟು ನೀಟಾಗಿದೆ ನೋಡಿ. ಒಂದು ಕಂಪ್ನಿ ಮಾಡೋದು, ಅದು ಪ್ರೀಮಿಯಂ ಕ್ವಾಲಿಟಿ ಅಂತ ಹಾಕಿದ್ದಾರೆ. ಕಿಮ್ ಚಾಮ್ ಪ್ರೀಮಿಯಂ, ಚೌ ಚೌ ಅಂತಾರಲ್ಲ, ಚೌ ಚೌ, ಸೀಮೆಗಿಲ್ಲ ಸೀಮೆ ಬದನೆಕಾಯಿ ಅಂತಾರಲ್ಲ ಅದು. ಕಲರ್ ಕ್ಯಾಪ್ಸಿಕಮ್, carrot ಎಲ್ಲ ಇದೆ.
colour capsicum,
ಬ್ರಕೋಲಿ ಇದೆ.
broccoli,
What is that?
ginger,
ಇದೆಲ್ಲ ಜಿಂಜರ್ ತರ ಒಂದು ಜಾತಿ. ಇದು ಜಿಂಜರ್ ಅಲ್ಲ, ಟರ್ಮರಿಕ್ ಅಲ್ಲ, ಇನ್ ಬಿಟ್ವೀನ್ ಯಾವ್ದೋ ಒಂದು ಜಾತಿ. ಇದನ್ನು ಅವ್ರು ಯೂಸ್ ಮಾಡ್ತಾರೆ ನೋಡಿ. ಕ್ಯಾರೆಟ್ ನೋಡಿ ಯಾವ ತರ ಇದೆ ಕ್ವಾಲಿಟಿ. ಇಲ್ಲಿ ಹೈಲ್ಯಾಂಡ್ ಇರೋದ್ರಿಂದ ಕ್ಯಾರೆಟ್ ತುಂಬಾ ಕ್ವಾಲಿಟಿ, ನಮ್ಮ ಊಟಿ ಕ್ವಾಲಿಟಿ ಬರುತ್ತೆ. ಇದು ಸೆಲರಿ ನೋಡಿ,
celery, sprouts
ಎಲ್ಲ ಫ್ರೂಟ್ಸ್, ಎಲ್ಲ ಸಣ್ಣ ಸಣ್ಣ ಬೀಜನ ಮೊಳಕೆ ಹೊಡಿಸ್ತಾರೆ, ಪಲ್ಸಸ್ ತರ ಯಾವ್ದೋ ಇರುತ್ತೆ. ಆಮೇಲೆ ಆನಿಯನ್ ನೋಡಿ, ಆನಿಯನ್ ಆಕ್ಚುಲಿ ಇಲ್ಲಿ ಬೆಳೆಯೋದು ಕಮ್ಮಿ, ಇಂಪೋರ್ಟ್ ಮಾಡ್ಕೊಳ್ತಾರೆ ನೋಡಿ ಸ್ನೇಹಿತರೆ.
ಸ್ಪ್ರೌಟ್ಸ್
ಸ್ಪ್ರೌಟ್ಸ್ ನೋಡಿ, ಇದು ಯಾವ ಬೀಜ ಅಂತ ಗೊತ್ತಿಲ್ಲ, ಯಾವ ಬೀಜದಿಂದ ಮಾಡಿದ್ದಾರೆ ಅಂತ. ಸ್ಪ್ರೌಟ್ಸ್ ಇಲ್ಲಲ್ಲ, ರೂಟನೇ ಮಾಡಲ್ಲ
ತುಂಬಾ ಹೆಲ್ತಿ ಲೈಫ್ ಸ್ಟೈಲ್ ಇದೆ ಸರ್ ಇಲ್ಲಿ.
ನೋಡಿ. ಕಾಳು ಮೆಣಸು ಇದನ್ನೇ ಹಾಕ್ತಾರೆ ತರಕಾರಿ. ಅವ್ರು ಸೂಪಿಗೆ ಇದು ಹಾಕ್ದಲ್ಲೇ ಮಾಡೋದೇ ಇಲ್ಲ. ಸೂಪ್ಗೆ ಫ್ರೆಶ್ ಫ್ರೆಶ್ ಬೇಕು ಅವ್ರಿಗೆ. ಇದು ನೋಡಿ, ಇದು ನಮಗೆ ಆಶ್ಚರ್ಯ ಆಯ್ತು ಏನಂತ, ನಾವು ಬಾಳೆದು ಹೂವು ಇದೆಯಲ್ಲ ಕಟ್ ಮಾಡಿ ಸುಮ್ಮನೆ ಬಿಸಾಕ್ಬಿಡ್ತೀವಿ ವೇಸ್ಟ್ ಅಂತ. ಅದನ್ನ ಸಣ್ಣ ಸಣ್ಣ ಪೀಸ್ ಮಾಡಿ ಟೆಂಡ್ರಿಲ್ಸ್ ಎಲ್ಲ ಮಾಡಿ ತಿಂತಾರೆ ಇದನ್ನ. ನಮಗೆ ಊಟದಲ್ಲೆಲ್ಲ ತಿಂದಿದ್ದೀವಿ, ಈಗ ಗೊತ್ತಾಯ್ತು ಬಾಳೆಕಾಯ್ದು ಅಂತ.
ಸಲಾಡ್ ಮತ್ತೆ ಇದಕ್ಕೆ ಇಲ್ಲಿ ನಿಮ್ ಇದು ಯೂಸ್ ಮಾಡೇ ಮಾಡ್ತಾರೆ.
ಸಲಾಡ್ ತರ ಏನು ಬಿಸಾಕಲ್ಲ. ಇದ್ರಷ್ಟು ನ್ಯೂಟ್ರಿಷಿಯಸ್ ಫುಡ್ ಯಾವುದೂ ಇಲ್ಲ. ಆಕ್ಚುಲಿ ರಿಚ್ ಇನ್ ಪೊಟ್ಯಾಶ್ ಇರುತ್ತೆ, ಆಮೇಲೆ ಹೈಡ್ರೇಷನ್ ಮಾಡುತ್ತೆ ಬಾಡಿಗೆ, ಫೈಬರ್ ಕಂಟೆಂಟ್ ಕೊಡುತ್ತೆ. ನೋಡಿ ಸ್ನೇಹಿತರೆ, ಏನು ಬಿಸಾಕಲ್ಲ, ಎಲ್ಲ ಒಂದಲ್ಲ ಒಂದ್ ರೀತಿ ಉಪಯೋಗ ಮಾಡ್ಕೊಳ್ತಾರೆ. ಇವ್ರು ಎಗ್ ಮಾರ್ತಾರೆ, ವಿಧ ವಿಧ ತರ egg. Give me that quail.
Quail eggs,
ಇದು ಕ್ವೈಲ್ ಎಗ್. ಇದು ನೋಡಿ ಎಷ್ಟು ಸಣ್ಣದಿದೆ.
quail
ಇದು ಹೋಚಿಮನ್ ಸಿಟಿಲಂತೂ ಮಾರ್ತಾ ಇರ್ತಾರೆ ಬೇಯಿಸಿ ಬೇಯಿಸಿ ಬೇಯಿಸಿ.
very high nutrition egg ಇದು.
ಹೈ ನ್ಯೂಟ್ರಿಷನ್ ಎಗ್. ಅದಾದ್ಮೇಲೆ ಇದೆಲ್ಲ ಕೋಳಿ ಮೊಟ್ಟೆ ನೋಡಿ, ಏನ್ ಸೈಜ್ ಇದೆ, ಶೇಪು ಸೈಜ್ ಎಲ್ಲ.
ಇಲ್ಲಿ ಡಕ್ ಕನ್ಸಂಪ್ಷನ್ ಜಾಸ್ತಿ ಇದೆ ಈ ಕಂಟ್ರಿ.
ಡಕ್ ಕನ್ಸಂಪ್ಷನ್ ಇದೆ. ನಿಮ್ಗೆ ಕೋಳಿ ಎಷ್ಟು ತಿಂತಾರೋ ಡಕ್ ಅಷ್ಟೇ ತಿಂತಾರೆ ಇಲ್ಲಿ. ವಿಧ ವಿಧವಾದ ಟ್ಯೂಬರ್ ಕ್ರಾಪ್ಸ್ ಇದೆ ನೋಡಿ, ಗೆಡ್ಡೆ ಗೆಣಸು ಅಂತ ನಾವು ಹೇಳ್ತೀವಿ, ಇದನ್ನು ತುಂಬಾ ಕನ್ಸ್ಯೂಮ್ ಮಾಡ್ತಾರೆ ಇಲ್ಲಿ ನೋಡಿ. ಇದೊಂದು ರೀತಿ ಇದೆ, ಇದೊಂದು ರೀತಿ ಇದೆ, ಇದೊಂದು ರೀತಿ ಇದೆ. ನಮಗೆ ಕಂಡುಹಿಡಿಯಕ್ ಆಗ್ತಾ ಇಲ್ಲ. ನಮ್ಮಲ್ಲಿ ಫುಡ್ ಹ್ಯಾಬಿಟ್ಟೇ ಬೇರೆ, ಇಲ್ಲೇ ಬೇರೆ.
ಹೌದು
ಇಲ್ಲಿ ಹೇಳ್ಬೇಕಂದ್ರೆ ಮಸಾಲೆ ಪದಾರ್ಥ ಕಮ್ಮಿ ಹಾಕೊಳ್ತಾರೆ.
ಹೌದು.
ನಮ್ಮಲ್ಲಿ ಮಸಾಲೆ ಪದಾರ್ಥ ಜಾಸ್ತಿ, ಖಾರ ಜಾಸ್ತಿ ತಿಂತೀವಿ. ಇವರು ಖಾರ ಕಮ್ಮಿ, ಉಪ್ಪೆಲ್ಲ ಸ್ವಲ್ಪ ಕಮ್ಮಿ ತಿಂತಾರೆ. ಬಟ್ ಫೈಬರ್ ಕಂಟೆಂಟು, ಪ್ರೋಟೀನ್ ಎಲ್ಲ ತುಂಬಾ ತಿಂತಾರೆ.
ಈಗ ಫಿಶ್ ಮಾರ್ಕೆಟಿಗೆ ಬಂದಿದೀವಿ. ಇಲ್ಲಿ ತುಂಬಾ ವೆರೈಟಿ ಆಫ್ ಫಿಶಸ್ ಇದೆ. ಇಲ್ಲಿ ಬೋತ್ ರಿವರ್ ಮತ್ತು ಸಿ ಫಿಶ್ ಎರಡು ಯೂಸ್ ಮಾಡ್ತಾರೆ. ಅದ್ ನೋಡಿ, ಆ ಕಡೆ ಇರೋದು ಅಲ್ಲಿ ಜಿಲೇಬಿ ಮೀನ್ ಅದು. ಇದು ನೋಡಿ, ಇದು ನಮ್ಮಲ್ಲಿ ಔಲ್ ಮೀನ್ ಅಂತಾರೆ ಇದನ್ನ, ಓಕೆನಾ? ಇದು ಔಲ್ ಮೀನ್ ಇದು. ಆಮೇಲೆ ಇಲ್ಲಿ ಕಾರ್ಪ್ಸ್ ಇದೆ, ಆಮೇಲೆ ಟೈಗರ್ ಪ್ರಾನ್ಸ್ ಇದೆ, ಸಿಲ್ವರ್ ಫಿಶ್ ಇದೆ, ಅದ್ರ ಜೊತೆಗೆ ಬಾಂಗಡೆ ಇದೆ, ಟ್ಯೂನಾ ಇದೆ,
ಸ್ಕ್ವಿಡ್,
ಸ್ಕ್ವಿಡ್ ಇದೆ, ಆಮೇಲೆ ಬೊಂಡಾಸ್ ಅಂತಾರೆ ಆ ಫಿಶ್ ಇದೆ. ಅದು ಸ್ಯಾಲಮನ್ ಫಿಶ್, ಅದು red salmon, rich in omega 3 fatty acid ಇದು. ಯಾವುದು?
ಇದು ಸ್ಕ್ವಿಡ್.
ಸ್ಕ್ವಿಡ್. ಆಮೇಲೆ ಪಾಂಫ್ರೆಟ್ ಇದೆ, ಅಂಜಲ್ ಫಿಶ್ ಇದೆ.
ಇದು ಯಾವ ತರ ಸರ್ ನಮಗೆ ಗೊತ್ತಾಗ್ತಿಲ್ಲ, ಇದು ಫಿಶ್ ಇದು
ಸರ್, ಇದ್ರ ಹೆಸರು ನನಗೂ ಗೊತ್ತಿಲ್ಲ ಇಲ್ಲಿ ಏನ್ ಕರೀತಾರಂತ,
ಒಳ್ಳೆ ಗರ್ಗಸ ಇದ್ದಂಗಿದೆ.
ಬಟ್ ಇದು ಮೊಳವೆ ಅಂದ್ರೆ ನಮ್ಮಲ್ಲಿ ಮರವಾಯಿ ಅಂತೀವಲ್ಲ, ಅದ್ರ ಫಿಶ್ ಇದೆ ಇಲ್ಲಿ.
ಹಾ ಹ್ಮ್
ಅದ್ರ ಜೊತೆಗೆ ರೆಡ್ ಸ್ಯಾಪರ್ ಇದೆ. ಆಮೇಲೆ ಅಲ್ಲಿ ನೋಡಿ ಅದು ಟ್ಯೂನಾ ಅದು.
ಹಾ ಹಾ ಹ್ಮ್ ಹಾ
ಆಮೇಲೆ ಅದು ಪಾಂಫ್ರೆಟ್ ಇದೆ, ಆಮೇಲೆ ಸ್ಕ್ವಿಡ್ ಇದೆ. ಅಲ್ಲಿ ನೋಡಿ ಟೈಗರ್ ಪ್ರಾನ್ಸ್ ಇದೆ. ಆ ಕಡೆ ಇರೋದು ರೆಡ್ ಸ್ಯಾಲಮನ್, ಓಕೆನಾ?
ಅದೇನಾದ್ರು ತುಂಬಾ ಮಿಂಚಿದ್ದಂಗಿದೆಯಲ್ಲ, ಅದೇನು ಸಣ್ಣ ಸಣ್ಣದು ಸಿಲ್ವರ್ ಫಿಶ್, cat fish.
ಅಲ್ಲಿ ಸಿಲ್ವರ್ ಫಿಶ್ ಸರ್ ಅದು. ಇದು ಕ್ಯಾಟ್ ಫಿಶ್, ಇದು cat fish, fresh water fish.
ನೋಡಿ ಏನ್ ಸ್ಮೈಲ್ ಕೊಡ್ತಾ ಇದಾರೆ ಅವರು.
ಫ್ರೆಶ್ನೆಸ್ ಮೇಂಟೈನ್ ಮಾಡ್ತಾರೆ ಇಲ್ಲಿ.
ಅದು ಗುಳ್ಳೆ ಗುಳ್ಳೆ ಬರ್ತಿರೋದು ಆಕ್ಸಿಜನ್ ನೋಡಿ, ಏರೇಟ್ ಮಾಡ್ತಾ ಇದಾರೆ ಅದು ಬದುಕ.
ಆಕ್ಸಿಜನ್ ಸರ್ ಅದು. ಅಲ್ಲಿ ನೋಡಿ, ಅಲ್ಲಿ ಆಕ್ಸಿಜನ್ ಟ್ಯಾಂಕ್ ಇದೆ ನೋಡಿ ಅಲ್ಲಿ. ಅಲ್ಲಿಂದ ಆಕ್ಸಿಜನ್ ಇದು ಮಾಡ್ಕೊಂಡು ಅದಕ್ಕೆ ಸಪ್ಲೈ ಮಾಡ್ತಾ ಇದಾರೆ ಆಕ್ಸಿಜನ್ ಅದಕ್ಕೆ.
ಹಾ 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 ಸಿಂಪಲ್ ಟೆಕ್ನಿಕ್ ಭಾರಿ ಚೆನ್ನಾಗಿದೆಯಲ್ಲ ಸರ್.
ಆಕ್ಚುಲಿ ಹೌದೌದು.
ನಾನೆಲ್ಲೂ ನಾನು ಇಂಡಿಯಾದಲ್ಲಿ ನೋಡಿಲ್ಲ ಇದು. ಇದೊಂದು ಸ್ಮಾಲ್ ಡ್ರೈ ಫಿಶ್ ಮಾರ್ಕೆಟ್ ಅನ್ಸುತ್ತೆ. Akhilesh is better to explain. ನನಗೆ ಇದ್ರ ಬಗ್ಗೆ ಜಾಸ್ತಿ ತಿಳುವಳಿಕೆ ಇಲ್ಲ. ಹೇಳಿ ಅಖಿಲೇಶ್.
ನೋಡಿ, ಇದು ಡ್ರೈ ಫಿಶ್. ಇದು ಅಲ್ಲಿ ನಾವು ಫ್ರೆಶ್ ಫಿಶ್ ನೋಡಿದ್ವಿ, ಇಲ್ಲಿ ಡ್ರೈ ಫಿಶ್. ಇಲ್ಲಿ ಏನ್ ಮಾಡಿದಾರೆ ಅಂದ್ರೆ ಈ ಮೀನನ್ನ ಒಣಗಿಸಿ ಸೀಸನಿಂಗ್ ಮಾಡಿದ್ದಾರೆ. ಇದು ಈ ಸೀಸನಿಂಗ್ ಏನ್ ಮಾಡ್ತಾರೆ, ಸೀಸನಿಂಗ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಗಾರ್ಲಿಕ್ ಮತ್ತೆ ಪೆಪ್ಪರ್ ಅನ್ನ ಹಾಕಿ ಅದನ್ನ ಡಿಪ್ ಮಾಡಿ ಇಲ್ಲಿ ಈ ತರ ಇಟ್ಟಿದ್ದಾರೆ. ಇದು ಬಾಂಗ್ಡಾ ಮೀನ್ ಇದೆ, ಇದು ಬಾಂಗ್ಡಾ ಫಿಶ್ ಇದೆ, ಸಾಲ್ಟೆಡ್ ಇದೆ, ಡ್ರೈಡ್ ಸಾಲ್ಟೆಡ್, ಓಕೆನಾ? This is prawns, small fishes.
ಇದೇನ್ ಚಟ್ನಿ ಪುಡಿ ಇದ್ದಂಗೆ ಇದೆಯಲ್ಲ madam?
ಇಲ್ಲ ಸರ್, ಇದು ಸೀಗಡಿ ಸೀಗಡಿ.
What is this? What is? ನೋಡಿ ಸ್ನೇಹಿತರೆ, ಎಲ್ಲೋದ್ರೂ ಸೊಪ್ಪೇ ಸೊಪ್ಪು. ವಿಯೆಟ್ನಾಂ ಅಲ್ಲಿ ನಿಮ್ಗೆ ಸೊಪ್ಪಿಲ್ದಿ ಜಾಗನೇ ಇಲ್ಲ. ಅಲ್ಲಿ ಊಟ ಬೇಕಂದ್ರೆ ಸೊಪ್ಪು ಬೇಕೇ ಬೇಕು. ಇಷ್ಟನ್ನು ಮಿಕ್ಸ್ ಮಾಡಿ ನೋಡಿ, ಅದು ಸೆಲರಿ ಇರ್ಬೋದು, ನಿಮಗೆ ಬೇರೆ ಬೇರೆ ತರದ್ದು ನಮಗೆ ಗೊತ್ತೇ ಇಲ್ಲ. ಅದು ಒಂದೆಲಗ ತರ ಕಾಣ್ತಾ ಇದೆ ಅಲ್ವಾ ಸರ್? ಅದು ಒಂದೆಲಗ.
ಹಾ, ಒದ್ದಲಗ ಸರ್ ಅದು.
ನಾವು ಒಂದೆಲಗನೆಲ್ಲ ಔಷಧಿ ತರ ಯೂಸ್ ಮಾಡ್ತೀವಿ, ಅವ್ರು ಡೈಲಿ ತಿಂತಾರೆ.
ಬ್ರಾಮ್
ನೋಡಿ ಇಲ್ಲಿ ನೋಡಿ, ಇವೆಲ್ಲ ನನಗೆ ಆಶ್ಚರ್ಯ ಆಗ್ತಾ ಇದೆ. ಡೈಲಿ ಕನ್ಸೂಮ್ ಮಾಡ್ತಾರೆ ಸರ್ ಅವರು. ನಾವು ಒಳ್ಳೆಗೆ ಊಟಕ್ಕೆ ಹೋದ್ರು ನಿಮ್ಗೆ ಸೊಪ್ಪಿಂದು ಒಂದು ಮಿಕ್ಸರ್ ಸೊಪ್ಪು ಎಲ್ಲಾ ತರದ್ದು ಮಿಕ್ಸ್ ಮಾಡ್ಕೊಡ್ತಾರೆ. ಆಮೇಲೆ ಸ್ಪ್ರೌಟ್ಸ್ ಕೊಡ್ತಾರೆ ನೋಡಿ, ಮೊಳಕೆ ಕಾಳು, ಮೊಳಕೆ ಇದು ಮೊಳಕೆ ಹೊಡೆದು ಕೊಡ್ತಾರೆ.
ಸ್ಪ್ರೌಟ್ಸ್ ಸ್ಪ್ರೌಟ್ಸ್.
ಸ್ನೇಹಿತರೆ, ಮಶ್ರೂಮ್ ನೋಡಿ ಬನ್ನಿ, ಎಷ್ಟು ರೀತಿ ಮಶ್ರೂಮ್ ಇದೆ ಅಂದ್ರೆ ಇದು ನನಗೆ ಹೆಸರೇ ಗೊತ್ತಿಲ್ಲ ನಿಜವಾಗ್ಲು. ಬಟರ್ ಮಶ್ರೂಮ್, ಆಯಿಸ್ಟರ್ ಮಶ್ರೂಮ್ ಬಿಟ್ರೆ
ಅಲ್ಲ, ನಮ್ ಕಡೆ ಬರೇ ಬಟನ್ ಅಷ್ಟೇ ತಿಂತೀವಿ ನೋಡಿ, ಇಲ್ಲಿ ಎಷ್ಟು ವೆರೈಟೀಸ್ ಇದೆ.
ಹೌದೌದು, ಇದೆಲ್ಲ ಬೇರೆ ಬೇರೆ ಜಾತಿದು ಮೋಸ್ಟ್ಲಿ ಫಾರೆಸ್ಟ್ ಅಲ್ಲಿ ಕಲೆಕ್ಟ್ ಮಾಡ್ತಾರೆ, ಅವರೇ ಪ್ರೊಡ್ಯೂಸ್ ಮಾಡ್ತಾರೆ, ಗೊತ್ತಿಲ್ಲ. ನೋಡಿ ಸ್ನೇಹಿತರೆ, ಇದೊಂದು ಮಶ್ರೂಮ್. ನಾನು ಇದೇ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದ್ರು ತಪ್ಪಾಗಲ್ಲ. ಇದಿರ್ಬೋದು, ಇದಿರ್ಬೋದು, ಇದು ಬೇರೆ ತರ ಇದೆ, ಆಯಿಸ್ಟರ್ ತರ ಇದೆ ನೋಡಿ. ಇದು ಒಂಥರ ಬಟನ್ ಮಶ್ರೂಮ್ ಅಲ್ಲೇ ಸ್ಮಾಲ್ ಬಟನ್ ಮಶ್ರೂಮ್, ಇದು ಬಟನ್ ಅಲ್ಲೇ ಬ್ರೌನ್ ಕಲರ್ ಬಿಗ್ ಮಶ್ರೂಮ್, ಇದೆಲ್ಲ ಬಟನ್ ಅಲ್ಲೇ ಬ್ರೌನ್ ಅಲ್ಲೇ ಸ್ಮಾಲ್, ಇದು ವೈಟ್ ಅಲ್ಲಿ ಎರಡು ತರ ಇದೆ, ವೈಟ್ ಅಲ್ಲಿ ಇನ್ನೊಂದ್ ತರ ಇದೆ ನೋಡಿ. ಆಯಿಸ್ಟರ್ ಮಶ್ರೂಮ್ ಇದೆ, ಇದು ಬಟನ್ ಅಲ್ಲಿ ಇದೆ. ಇದು ವೈಲ್ಡ್ ಅಥವಾ ಇವರು ಕಲ್ಟಿವೇಟ್ ಮಾಡಿದ್ರೆ ನನಗಂತೂ ಗೊತ್ತಿಲ್ಲ. ಇಷ್ಟು ಫೈಬರ್ ಕಂಟೆಂಟ್, ಆಮೇಲೆ ಆಂಟಿ ಆಕ್ಸಿಡೆಂಟ್ಸ್, ಪ್ರೋಟೀನ್ ಇರೋ ಅಂತ ಒಂದು ಮಶ್ರೂಮ್ ಇದೆಲ್ಲ ವೆಜಿಟೇರಿಯನ್ಸ್ಗೆ ಬೆಸ್ಟ್ ಡಯಟ್ ಇದು.
ಮತ್ತು ತುಂಬಾ ಡೈವರ್ಸ್ ಇದೆ ಸರ್ ಇವ್ರ ಫುಡ್ ಹ್ಯಾಬಿಟ್ಸ್ ಇಲ್ಲಿಂದ ಇಲ್ಲಿನ ಜನ.
ಹೌದೌದು, ತುಂಬಾ ಡೈವರ್ಸಿಫಿಕೇಶನ್ ಇದೆ ನೋಡಿ. ಅಲ್ಲಿ ಆಯಿಸ್ಟರ್ ಮಶ್ರೂಮ್ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ. ನೋಡಿ ಎಷ್ಟು ಅಗಲ ಇದೆ ಅದು. ಆಯಿಸ್ಟರ್ ಅಂದ್ರೆ ಏಕ್ದಮ್ ಆಯಿಸ್ಟರ್ ಇದ್ದಂಗೆ ಇದೆ.
ವೆರಿ ಡೈವರ್ಸ್ ಫುಡ್ habits.
ಗೆಡ್ಡೆ ಗೆಣಸು ನೋಡ್ರಿ, ಬರ್ರಿ ನೋಡೋಣ ಯಾವ ತರ ಇದೆ ಅಂತ.
ಬನ್ನಿ ಸರ್, ಗೆಡ್ಡೆ ಗೆಣಸು ತಿನ್ನಕ್ ಹೋಗೋಣ ಬನ್ನಿ.
Madam, how much? How much?
20.000 viên.
20. This one ನೋಡಿ, ಎರಡು ತರದಿದೆ. ಒಂದು ಬ್ರೌನ್ ಕಲರ್, ಇನ್ನೊಂದು ರೆಡಿಶ್, ಇನ್ನೊಂದು ಅದರಲ್ಲೇ ಸಣ್ಣದಿದೆ ಗೆಣಸು.
ಗೆಣಸು
ನೋಡಿ ಸರ್, ಗೆಡ್ಡೆ ಗೆಣಸು ಇಲ್ಲೊಂದ್ ತರ ಇದೆ ನೋಡಿ ಸ್ನೇಹಿತರೆ, ಟ್ಯಾಪಿಯೋಕ ಗೆಡ್ಡೆ ಗೆಣಸು.
ಟೇಪಿಯೋಕ.
ಇವ್ರು ಏನ್ ಮಾಡ್ತಾರೆ, ಕಾರ್ಬೋಹೈಡ್ರೇಟ್ಸ್ಗೋಸ್ಕರ ಇವರು ರೈಸು ಆಮೇಲೆ ಗೋಧಿ ನಾವೆಲ್ಲ ಏನ್ ಕನ್ಸ್ಯೂಮ್ ಮಾಡ್ತೀವೋ ಅದೇ ತರ ಇವರು ಗೆಡ್ಡೆ ಗೆಣಸು ತುಂಬಾ ತಿಂತಾರೆ. ನಮ್ಮ ಕೇರಳದಲ್ಲಿ ನೋಡಿರ್ಬೋದು ನೀವು, ಆ ಥರ ಗೆಡ್ಡೆ ಗೆಣಸು ತುಂಬಾ ತಿಂತಾರೆ. ಎಲ್ಲ ಪೂರ್ತಿ ದಲಾದಿಂದ ಬರುತ್ತೆ ಫ್ಲವರ್ಸು. ನಾನೊಬ್ಬ ಫ್ಲೋರಿಕಲ್ಚರಿಸ್ಟ್, 12 ವರ್ಷ ಹೂವು ಬೆಳೆದಿದ್ದೀನಿ. ಬಟ್ ನಾನು ಬೆಳೆದಿರೋದು ಸ್ವಲ್ಪ ನಾನು ಲಿಲಿಯಮ್ಸ್ ಹಾಕಿದ್ದೆ. ಇದು ಏಷ್ಯಾಟಿಕ್ ಲಿಲಿ, ಅದು ಓರಿಯೆಂಟಲ್ ಲಿಲಿ. ಏಷ್ಯಾಟಿಕ್ ಲಿಲಿನಲ್ಲಿ ಏನಾಗುತ್ತೆ ನಿಮಗೆ ಫ್ರಾಗ್ನೆನ್ಸ್ ಇರಲ್ಲ, ಓರಿಯೆಂಟಲ್ ಲಿಲೀಸಲ್ಲಿ ಫ್ರಾಗ್ನೆನ್ಸ್ ಇರುತ್ತೆ. ಇದೆಲ್ಲ ದಲಾತಲ್ಲಿ ಬೆಳೀತಾರೆ. ಅದೊಂಥರ ಸಬ್ ಟ್ರಾಪಿಕಲ್, ನಿಮ್ಗೆ ಹೈಯರ್ ಎಲಿವೇಶನ್ ಇರೋ ಕ್ಲೈಮೇಟು.